ಇವತ್ತೇನು ನಮ್ಮ ಕರ್ನಾಟಕ ಸೇನೆ ಮಾಸಿಕ ಸಭೆ ಮೂರು ತಿಂಗಳಿಗೋಸ್ಕರ ಸಭೆ ನಡೀತಾ ರಾಜ್ಯ ಮಟ್ಟದ್ದು. ಇವತ್ತು ನೂತನ ಪದಾಧಿಕಾರಿಗಳು ರಾಜ್ಯ ಮತ್ತು ಜಿಲ್ಲೆ ತಾಲೂಕುಗಳಲ್ಲಿ ನೂತನವಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ಇವತ್ತು ನಮ್ಮ ಕರ್ನಾಟಕ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಚಾಕ್ನಳ್ಳಿ ನಾಗರಾಜನ್ನು ಆಯ್ಕೆ ಮಾಡಿದ್ದೀವಿ. ರ ಗುಲ್ಬರ್ಗ ಜಿಲ್ಲೆ, ಕಲಬುರಗಿ ಜಿಲ್ಲೆ ಅಧ್ಯಕ್ಷರಾಗಿ ಸುಗೀಂದ್ರ ಇಜೇರನ್ನು ಆಯ್ಕೆ ಮಾಡಿದ್ದೀವಿ. ಕೋಲಾರ ಜಿಲ್ಲೆ ಅಧ್ಯಕ್ಷರಾದಂಥ ರಾಜು ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಸಾಕಷ್ಟು ತಾಲೂಕುಗಳ ಅಧ್ಯಕ್ಷರು ಆಯ್ಕೆ ಮಾಡಿದ್ದೀವಿ. ಸಾಕಷ್ಟು ಈ ನಾಡಿನ ನಾಡು ನುಡಿ ಜಲ ರೈತ ಪರ ವಿದ್ಯಾರ್ಥಿ ಪರ ಯಾವ ರೀತಿ ಹೋರಾಟಗಳು ಮಾಡ್ಬೇಕಂತೇಳಿ ಚರ್ಚೆ ಆಗಿದೆ, ನಿರ್ಣಯ ಆಗಿದೆ. ಮತ್ತು ಮುಂದಿನ ಸಭೆ ರಾಜ್ಯ ಮಟ್ಟದ ಸಮಾವೇಶ ಯಾವ ಥರ ಮಾಡ್ಬೇಕಂತೇಳಿ ನವೆಂಬರ್ ಆರನೇ ತಾರೀಕು ಪ್ಯಾಲೇಸ್ ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ ಬಗ್ಗೆ ರೂಪಿಸ್ತೀವಿ, ಮಾತಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ. ಸಾಕಷ್ಟು ಸಂಘ ಸಂಸ್ಥೆಗಳು ಬೇರೆ ಬೇರೆ ಸಂಘಟನೆ ಇದ್ದವರಂತರೆಲ್ಲ ರಾಜೀನಾಮೆ ಕೊಟ್ಟು ನಮ್ಮ ಕರ್ನಾಟಕ ಸೇನೆ ಸೇರ್ಪಡೆ ಆಗ್ತಾಯಿದ್ದಾರೆ. ನಮ್ಮ ಕರ್ನಾಟಕ ಸೇನೆ ಯಾವತ್ತೂ ನಾಡು ನುಡಿ ಜಲಪರ ಹೋರಾಟ ಮಾಡ್ಕೊಂಡು ಬಂದಿದೆ. ಇವತ್ತೆಲ್ಲ ನಮ್ಮ ಸಂಘಟನೆ ಶಿಸ್ತು ಬದ್ಧತೆ ನೋಡಿ ಇವತ್ತು ಸಾಕಷ್ಟು ಜನ ಸೇರ್ಪಡೆ ಆಗ್ತಾಯಿದ್ದಾರೆ. ಇವತ್ತು ಯಾರು ಪದಕ್ಕೆ ಸೇರ್ಪಡೆ ಅವರಿಗೆಲ್ಲರಿಗೆ ಅಭಿನಂದನೆಗಳು. ಶುಭವಾಗಲಿ ನಮ್ಮ ಕರ್ನಾಟಕ ಸೇನೆಗೆ, ಕಾರ್ಯಕರ್ತರಿಗೆಲ್ಲರಿಗೂ ಒಳ್ಳೆಯದಾಗಲಿ.
ಏನಿವತ್ತು ನಮ್ಮ ಮಾಸಿಕ ಸಭೆ ಏನು ಇಟ್ಕೊಂಡಿದ್ದೀವಿ ರಾಜ್ಯಸಭೆ ರಾಜ್ಯ ಕಮಿಟಿಯಲ್ಲಿ, ನಾನು ಒಂದು ವರ್ಷದಿಂದ ಏಳು ತಿಂಗಳವರೆಗೆ ರಾಜ್ಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದು. ಆ ಒಂದು ಕೆಲಸಕ್ಕೆ ನನ್ನ ಏನು ಕ ಸಂಘಟನೆಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋದು ಒಂದು ವರ್ಷದಿಂದ ಏಳು ತಿಂಗಳವರೆಗೆ ರಾಜ್ಯ ಉಪಾಧ್ಯಕ್ಷನ ಕೆಲ ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೆ ಮೆಚ್ಚಿ ಏನಿವತ್ತು ನಮ್ಮ ರಾಜ್ಯ ಕಮಿಟಿ ಪ್ರಧಾನ ಸಂಚಾಲಕರಾದ ಭೀಮಣ್ಣ ಇರ್ಬೋದು, ಮತ್ತು ಮಹಿಳಾ ನಮ್ಮ ಅಧ್ಯಕ್ಷರಾಗಿರ್ಬೋದು, ಮಹಿಳಾ ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, ಎಲ್ಲ ರಾಜ್ಯ ಸಮಿತಿ ಎಲ್ಲ ಒಪ್ಪಿ ನನ್ನನ್ನು
ಬಾರಿ ಈ ವರ್ಷ ಯಾವ ಏನೆಲ್ಲ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಸಿದ್ಧತೆ ನಡೀತಾ ಇದೆ ಸರ್.
ಈ ವರ್ಷವೂ ಮೊದಲು ಏನು ಮಾಡಿದ್ದೆವೋ, ಒಂದನೇ ವರ್ಷ ಏನು ಮಾಡಿದ್ದೆವೋ ಅದಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ಈಗೂ ಸಹ ಅರಮನೆ ಮೈದಾನದಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ.
ನೂತನ ಪದಾಧಿಕಾರಿಗಳು, ಯುವ ಪದಾಧಿಕಾರಿಗಳಿಗೆ ತಮ್ಮ ಕಿವಿಮಾತು.
ಈ ಮಾತು ಏನು ಬೇರೆ ಸಂಘಟನೆಗಳಲ್ಲಿ ಏನೇನು ಸಂಘರ್ಷ ಆಗಿ ಏನೇನು ಕಿತ್ತು ಹೋಗ್ತಾ ಇದೆ, ಆ ಸಂಘಟನೆ ನಾವು ಮುನ್ಸೂಚನೆ ಕೊಡಬಾರ್ದು. ಏನೇ ಯಾವುದೇ ಗಲಾಟೆ ಬಂದು ಏನು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ತೊಂದರೆ ಆದಲ್ಲಿ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು ಅಂತೇಳಿ ಅಡ್ಡದಾರಿಯಲ್ಲಿ ಇಳಿಬಾರ್ದು ಅಂತ ಹೇಳ್ಬಿಟ್ಟು ನೂತನ ಪದಾಧಿಕಾರಿಗಳು ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ.
ನಾನು ನನ್ನ ಹೆಸರು ಎಸ್ ಎಂ ರಾಜು ಅಂತ. ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ನೆಲ ಜಲ ಭಾಷೆಗೆ ಹೋರಾಟಗಳು ಮಾಡುತ್ತಾ, ಸಾರ್ವಜನಿಕವಾಗಿ ಹೋರಾಟಗಳು ಮಾಡುತ್ತಾ, ನಮ್ಮ ಕರ್ನಾಟಕ ಸೇನೆಯಲ್ಲಿ ಮಾಲೂರು ತಾಲೂಕು ಅಧ್ಯಕ್ಷ ಆಗಿದ್ದೆ ಒಂದೂವರೆ ವರ್ಷದಿಂದ. ಆ ಒಂದೂವರೆ ವರ್ಷದಲ್ಲಿ ಇಡೀ ಮಾಲೂರು ತಾಲೂಕಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ಸೇನೆಯನ್ನು ಭಾಳ ಬಲಿಷ್ಠವಾಗಿ ಕಾರ್ಯಕರ್ತನ ಹುಟ್ಟುಹಾಕಿದ್ದೇವೆ. ಇನ್ನು ಮುಂದೆ ಈಗ ನನಗೆ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ ಜಾ ಇನ್ನೂ ಜಾಸ್ತಿ ಆಗಿದೆ. ಯಾಕೆಂದರೆ ಬರೀ ಮಾಲೂರಲ್ಲಿದ್ದೆ, ಮಾಲೂರು ತಾಲೂಕಲ್ಲಿ ನೋಡ್ತಾ ಇದ್ದೆ. ಈಗ ಕೋಲಾರ ಜಿಲ್ಲಾ ಆರು ತಾಲೂಕುಗಳಿದೆ. ಆರು ತಾಲೂಕಲ್ಲಿ ಆರು ತಾಲೂಕು ಅಧ್ಯಕ್ಷಗಳು ಮಾಡಬೇಕು. ಈಗ ಕೋಲಾರ ತಾಲೂಕು ಮಾಲೂರು ತಾಲೂಕು ಇದ್ದೇವೆ. ಇನ್ನು ಬಂಗಾರಪೇಟೆ, ಮುಳಬಾಗಿಲು, ಶ್ರೀನಿವಾಸಪುರ, ಕೆ ಜಿ ಎಫ್ ಈ ಇಷ್ಟು ತಾಲೂಕುಗಳು ಬಾಕಿ ಇದೆ ಅಧ್ಯಕ್ಷಗಳು ಮಾತ್ರ. ಅದನ್ನು ಇನ್ನು ಬರೋ ವಾರದಲ್ಲಿ ಈ ಈ ತಿಂಗಳಲ್ಲಿ ಆ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಕರ್ನಾಟಕ ಸೇನೆಯನ್ನು ಕಟ್ಟಿ ನಾವು ಏನು ನಮ್ಮ ರಾಜ್ಯಾಧ್ಯಕ್ಷ ಸಮಾವೇಶಕ್ಕೆ ನಾವು ಸುಮಾರು ಐನೂರು ಜನ ಇಲ್ಲ ಸಾವಿರ ಜನ ಕಾರ್ಯಕರ್ತರು ಬೆಂಗಳೂರಿನ ಅರಮನೆ ಮೈದಾನಕ್ಕೆ ಬರಲಿದ್ದೇವೆ. ಇಷ್ಟೇ.
ಸರ್, ಈ ಒಂದು ಸಂಘಟನೆ, ಇತ್ತೀಚೆಗೆ ಸಂಘಟನೆಗಳು ಹೆಚ್ಚಾಗ್ತಾ ಇದೆ. ಜವಾಬ್ದಾರಿ ಯಾವ ರೀತಿ ಸ್ಥಿತಿಯಲ್ಲಿ ಇರ್ಬೇಕು?
ಇಲ್ಲಿ ನೋಡಿ ಒಂದು ನಿಮಿಷ. ಇದ್ದಾರೆ.